ಹಾಯ್ ಹಲೋ ನಮಸ್ಕಾರ friends, welcome back to my channel. ಬರ್ರಿ, ಇವತ್ತು ನಾನೊಂದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇದು ರೊಟ್ಟಿ, ಚಪಾತಿ, ಪೂರಿ ಯಾವುದ್ರ ಜೊತೆಗಾದರೂ ತಿನ್ಬೋದು. ಮಸ್ತ್ ಅಂದ್ರೆ ಮಸ್ತ್ ಇರ್ತದೆ. ಏನಪ್ಪ ಅಂದರೆ ಟೊಮೆಟೊ ಚಟ್ನಿ ಒಂದು ವಾರ ಇಟ್ಟರೂ ಕೆಡಂಗಿಲ್ಲ ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಇರ್ತದೆ. ಇದಕ್ಕೆ ಏನೇನು ಬೇಕು ಅನ್ನೋದು, ಫಸ್ಟು ಟೊಮೆಟೊ ತೊಗೊಂಡಿದ್ದೀನಿ, ಒಂದು 3/4 kg ಆಗೋಷ್ಟು. ಟೊಮೆಟೊನ ತೆಗೆದು ತೊಳೆದು ಮತ್ತು ಕ್ಲೀನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಮತ್ತು ತೊಟ್ಟನ್ನ ತೆಗಿಬೇಕು. ತೆಗೆದು ಈ ಥರ ಒಂದು ಟೊಮೆಟೊ ಹಣ್ಣಲ್ಲಿ 4 ಭಾಗ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಏನೇನು ಬೇಕಪ್ಪ ಅಂದರೆ, ಫಸ್ಟು ನಾನು ಇದಕ್ಕೆ ಕಡಲೆಬ್ಯಾಳಿ, ಉದ್ದಿನಬ್ಯಾಳಿ ಮತ್ತು ಒಂದಿಷ್ಟು ಹುಣಸೆಹಣ್ಣು. ಹುಣಸೆಹಣ್ಣು ಯಾಕಪ್ಪ ಅಂದರೆ ಒಂದು ವಾರ ಅಂತಂದೆಲ್ಲ ಸ್ವಲ್ಪ ಹುಳಿ ಇದ್ದರೆ ಕೆಡಂಗಿಲ್ಲ. ಹಾಗಾಗಿ ಉಪ್ಪು ಮತ್ತು ಜೀರಿಗೆ, ಮೆಂತ್ಯ ತೊಗೊಂಡಿದ್ದೀನಿ. ಹಾಗೆ ಖಾರದ ಪುಡಿ ಮತ್ತು ಎಣ್ಣೆ. ಅದ್ರ ಜೊತೆಗೆ ನಾನು ಬೆಳ್ಳುಳ್ಳಿ ಮತ್ತು ಒಗ್ಗರಣೆಗೆ ಅಂತೇಳಿ ಸಾಸ್ವಿನ ತೊಗೊಂಡಿದ್ದೀನಿ. ಒಂದು ಮಿಕ್ಸಿ ಜಾರ್ ತೊಗೊಂಡು ನಾವೇನು ಒಂದರಲ್ಲಿ 4 ಟೊಮೆಟೊನ ಕಟ್ ಮಾಡಿರ್ತೀನಿ, ಅವಿಷ್ಟು ಜಾರಿಗೆ ಹಾಕ್ಕೋಬೇಕು. ಹಾಗೆ ನಾವು ಏನು ತೊಗೊಂಡಿರ್ತೀವಲ್ಲ ಒಂದೊಂದಾಗೆ ಇದರಲ್ಲೇ ಹಾಕ್ಕೊಂಬಿಡೋಕು. ಬೆಳ್ಳುಳ್ಳಿ, ಖಾರ, ಉಪ್ಪಷ್ಟೇ ಲಾಸ್ಟಿಗೆ ಹಾಕ್ಕೊಂಡ್ರೆ ನಡೀತದೆ. ಇಲ್ಲಿ ನಾನು 3 ಸ್ಪೂನ್ ಅಂದರೆ ದೊಡ್ಡ ಸ್ಪೂನ್ಲಿಂದ ಮೂರು ಸ್ಪೂನ್ ತೊಗೊಂಡೀನಿ. ಇದರಲ್ಲಿ 5 ಸ್ಪೂನ್ ಆಗ್ಯಾವು. ಹಾಗೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಮೆಂತೆ, ಹಾಗೆ ಜೀರಿಗೆ, ಮೆಂತೆ ಮತ್ತು ಹುಣಸೆ ಹಣ್ಣನ್ನು ಹಾಕ್ಕೊಂಡು ನಾನು ಮಿಕ್ಸಿಗೆ ಹಾಕ್ಕೊಂಬಿಡ್ತೀನಿ. ಅದು ಮಿಕ್ಸಿಗೆ ಯಾವ ರೀತಿ ಹಾಕ್ಕೋಬೇಕಂದ್ರೆ ಪೂರ್ತಿ ಸಣ್ಣಕ್ಕಾಗಬಾರ್ದು, ತರಿ ತರಿಯಾಗಿರಬೇಕು. ಟೊಮೆಟೊ ಸ್ವಲ್ಪ ಸ್ವಲ್ಪ ಕಾಣ್ತಾ ಇರಬೇಕು, ಹಂಗೆ ಹಾಕ್ಕೋಬೇಕು ನೋಡಿರಿ, ನಾನು ತೋರಿಸ್ತೀನಿ. ಇದರಿಂದ ಟೇಸ್ಟ್ ಚೆನ್ನಾಗಿರ್ತದೆ ಮತ್ತು ಬೆಳ್ಳುಳ್ಳಿ ಕೂಡ ಬಾಯಿಗೆ ಸಿಗ್ತಾವೆ, ಹಂಗಾಗಿ ಟೇಸ್ಟಿಯಾಗಿ ಆಗ್ತದೆ ಟೊಮೆಟೊ ಚಟ್ನಿ. ಇಲ್ಲಿ ನೋಡ್ರಿ, ನಾನು ಹಾಕ್ಕೊಂಡಿನಲ್ಲ, ಈ ರೀತಿಯಾಗಿ ಇರಬೇಕು. ಇಲ್ಲಿ ನೋಡ್ರಿ, ಗ್ಯಾಸ್ ಆನ್ ಮಾಡಿ ನಾನು ಕಡಾಯಿದಾಗ ಎಣ್ಣೆ ಹಾಕಿ ಕಾಯಕ್ಕಿಟ್ಟೀನಿ. ಚೆನ್ನಾಗಿ ಎಣ್ಣೆ ಕಾದ್ಮೇಲೆ ಜೀರಿಗೆ, ಸಾಸಿವೆ ಚಟಪಟ ಸಿಡಿಬೇಕು. ಚಟಪಟ ಸಿಡಿದ್ರೆ ಚಲೋ, ಇಲ್ಲಾಂದರೆ ಕಹಿ ಬರ್ತಾವು. ಸಿಡ್ದಿಲ್ಲ ಅಂದರೆ ಜೀರಿಗೆ ಕಹಿ ಅಂಶ ಬರ್ತದೆ. ಅದಾದಮೇಲೆ ನಾನು ಕಡಲೆಬ್ಯಾಳೆ, ಉದ್ದಿನಬೇಳೆ ಚೆನ್ನಾಗಿ ಫ್ರೈ ಮಾಡಬೇಕು, ಕೆಂಪಗಾಗಬೇಕು ಅವು. ಒಲೆ ಮಾತ್ರ ಯಾವಾಗಲೂ ಸಿಮ್ಮಲ್ಲೇ ಇರಬೇಕು, ಹಂಗಾದಾಗ ಮಾತ್ರ ಚೆನ್ನಾಗಿ ಫ್ರೈ ಆಗ್ತಾವೆ. ಇಲ್ಲಾಂದರೆ ಜಲ್ದಿ ಒತ್ತು ಬಿಡ್ತಾವೆ ಕಡಲೆಬ್ಯಾಳೆ, ಉದ್ದಿನಬೇಳೆ. ಒತ್ತಬಾರ್ದು, ಒತ್ತಿದ್ರೆ ಅದನ್ನು ಸ್ಮೆಲ್ ಬರ್ತದೆ. ಹಂಗಾಗಿ ಇಲ್ಲಿ ನಾನೇನು ಮಿಕ್ಸಿಗೆ ಹಾಕ್ಕೊಂಡು ಇಟ್ಕೊಂಡಿದ್ನಲ್ಲ ಆ ಟೊಮೆಟೊದು, ಅದನ್ನು ನಾನು ಎಣ್ಣೆಗೆ ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ಉಪ್ಪು ನಾನು ಮೊದಲೇನು ಹಾಕಿರಲಿಲ್ಲ, ಹಂಗಾಗಿ ಇವಾಗ ಹಾಕ್ತೀನಿ. ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಕಲಿಸ್ಕೊತ ಇರಬೇಕು, ಮಿಕ್ಸ್ ಮಾಡ್ಕೊತ ಇರಬೇಕು. ಉಪ್ಪು ಹಾಕಿರೋದ್ರಿಂದ ನೀರು ಬಿಡ್ತದೆ, ಇನ್ನೂ ಸ್ವಲ್ಪ ನೀರು ಬಿಡ್ತದೆ. ನೀವು ಬೇಕಂದರೆ ಬೆಲ್ಲ ಕೂಡ ಹಾಕ್ಕೋಬೋದು. ಬೆಲ್ಲ ಪುಡಿ ಬೆಲ್ಲ ಹಾಕ್ಕೊಂಡ್ರೆ ಇವಾಗಲೇ ಹಾಕ್ಕೋಬೇಕು, ಚೆನ್ನಾಗಿ ಈ ಥರ ಕುದಿಯೋ ಮುಂದೆ. ಅದಾದಮೇಲೆ ಈ ಥರ ಎಣ್ಣೆ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊತಾನೆ ಇರಬೇಕು. ಅಂದರೆ ಆ ಕೈ ಆಡಿಸ್ತಾನೆ ಇರಬೇಕು, ಇಲ್ಲಾಂದರೆ ತಳ ಒತ್ತೋಗ್ಬಿಡ್ತದೆ. ಈ ಥರ ಫ್ರೈ ಆದಮೇಲೆ ನೋಡಿರಿ, ಎಣ್ಣೆ ಬಿಟ್ಟದಿದು. ನೀವು ಬೇಕಂದರೆ ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕ್ಕೋಬೋದು. ಇವಾಗ ಥಂಡಿ ಇರೋದ್ರಿಂದ ಸ್ವಲ್ಪ ನಾವು ಸ್ವಲ್ಪ ಕಡಿಮೆ ಎಣ್ಣೆ ತಿನ್ನೋದು, ಹಾಗಾಗಿ ನಾನು ಎಷ್ಟು ಬೇಕು ಅಷ್ಟನ್ನು ಎಣ್ಣೆ ಹಾಕಿದ್ದೀನಿ. ನೀವು ಬೇಕಂದರೆ ಜಾಸ್ತಿ ಹಾಕ್ಕೋಬೋದು. ಇದು ಚಪಾತಿ, ರೊಟ್ಟಿ, ಬಿಸಿ ಅನ್ನ, ತುಪ್ಪ, ಟೊಮೆಟೊ ಚಟ್ನಿ ಹಾಕ್ಕೊಂಡ್ರೆ ಒಂದು ತುತ್ತು ತಿನ್ನೋರು ನಾಲ್ಕು ತುತ್ತು ತಿಂತೀರಾ, ಅಷ್ಟು ಟೇಸ್ಟಿಯಾಗಿರ್ತದೆ ನೋಡಿರಿ. ನೀವು ಕೂಡ ಟ್ರೈ ಮಾಡಿರಿ, ಮಸ್ತ್ ಅಂದ್ರೆ ಮಸ್ತ್ ಬರ್ತದೆ. ಇದು ಒಂದು ವಾರ ಇಟ್ಟರು ಕೂಡ ಏನು ಆಗಂಗಿಲ್ಲ. ಬೇಕಂದರೆ ಫ್ರಿಜ್ಜಲ್ಲಿ ಕೂಡ ಇಟ್ಕೋಬೋದು, ಇಲ್ಲಾಂದರೆ ಹೊರಗಡೆ ಕೂಡ ಇಟ್ಟರೆ ನಡೀತದೆ. ಫ್ರಿಜ್ಜಲ್ಲಿ ಇಟ್ಟರೆ ಒಂದು 15 ದಿನವೂ ಇರ್ತದೆ. ನಾ ಏನು ಫ್ರಿಜ್ಜಲ್ಲಿ ಇಡೋಂಗಿಲ್ಲ, ಹೊರಗಡೆನೇ ಇಡ್ತೀನಿ. ಖಾರ ಖಾರವಾಗಿ ಹುಳಿ ಹುಳಿಯಾಗಿರ್ತದೆ, ಮಸ್ತ್ ಅಂದ್ರೆ ಮಸ್ತ್ ಇರ್ತದೆ. ನೀವು ಕೂಡ ಟ್ರೈ ಮಾಡಿರಿ, ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಆದಷ್ಟು ವಿಡಿಯೋನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ. ಹಾಗೆ ನನ್ನ ವ್ಲಾಗ್ ಹಾಕಿರ್ತೀನಿ, ಅದನ್ನು ಕೂಡ ನೋಡಿ ಸಪೋರ್ಟ್ ಮಾಡಿರಿ. ಇಲ್ಲಿ ನೋಡಿರಿ, ನಾನು ಬಿಸಿ ಅನ್ನ ಕೂಡ ರೆಡಿಯಾಗಿತ್ತು. ಅದ್ರ ಜೊತೆಗೆ ನಾನು ಟೊಮೆಟೊ ಚಟ್ನಿ ಮತ್ತು ಬಿಸಿ ಅನ್ನ, ಇದರಲ್ಲಿ ತುಪ್ಪ ಹಾಕ್ಕೊಂಡು ಉಣ್ತಾಯಿದ್ರೆ ರುಚಿ ಹೇಳಂಗಿಲ್ಲ, ಅಷ್ಟು ಟೇಸ್ಟಿಯಾಗಿರ್ತದೆ. ಇಲ್ಲಿ ರೈಸ್ ಅಂತೂ ಭಾಳ ಸುಡಾಕತ್ತಿತ್ತು. ಇಲ್ಲಿ ನೋಡ್ರಿ, ಖಾರ ಖಾರವಾಗಿ ಈ ಚಳಿಯಲ್ಲಂತೂ ಮಸ್ತ್ ಇರ್ತದೆ. ನೀವು ಕೂಡ ಟ್ರೈ ಮಾಡಿರಿ, ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.